ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಆರ್ ಕಾರಂತ್, ತೀರ್ಥಹಳ್ಳಿಯಿಂದ. ನನ್ನ ಯೂಟ್ಯೂಬ್ ಚಾನಲ್ My Guna Gaana. ನನ್ನ ಕತೆ ಹೇಳಿದ್ರೆ ತುಂಬ ಟೈಮ್ ಆಗಿತ್ತು, ಯಾವ ಕತೆನೂ ಹೇಳಿರಲಿಲ್ಲ. ಈಗ ಎಲ್ಲರೂ ಒಂದು ಕತೆ ಹೇಳಿ, ಕತೆ ಬರೀರಿ, ಕತೆ ಹೇಳಿ ಅಂತ ಎಲ್ಲರೂ ಹೋದಲ್ಲಿ ಬಂದಲ್ಲಿ ಹೇಳ್ತಾಯಿದ್ರು. ಅದಕ್ಕೋಸ್ಕರನೇ ಒಂದು ಕತೆಯನ್ನು ಬರೆದಿದ್ದೀನಿ, ಕೇಳಿ. ಈ ಕತೆ ಶಿವನೊಲಿದ ಅನ್ನುವ ಒಂದು ಶೀರ್ಷಿಕೆಯ ಕತೆಯನ್ನು ಬರೆದಿದ್ದೀನಿ. ಒಂದು ಊರಿರುತ್ತೆ, ಶಿವಮುಖ ಅಂತ ಆ ಊರಿನ ಹೆಸರು. ಅಲ್ಲಿ ಒಬ್ಬಳು ಮಂದಾರ ಪುಷ್ಪ ಅಂತ ಇರ್ತಾಳೆ. ಅವಳು ಹೇಗೆ ಅಂದರೆ ಎಷ್ಟೊತ್ತಿಗೂ ಮೊಬೈಲ್ ನೋಡ್ತಾನೇ ಇರ್ತಾಳೆ. ತನ್ನ ಕೆಲಸ ಆಯಿತು, ಮೊಬೈಲ್ ನೋಡೋದು, ಇದೇ ಕೆಲಸ ಮಾಡ್ತಾ ಇರ್ತಾಳೆ. ಒಂದು ಸರಿ ಯಮ ಎಂತ ಮಾಡ್ತಾನೆ, ತನ್ನ ಭಟರನ್ನು ಕರೆದು ಹೇಳ್ತಾನೆ, ಭಟರೇ ಹೋಗಿ ಆ ಮಂದಾರ ಪುಷ್ಪ ಅಂತ ಇದ್ದಾಳಲ್ಲ ಅವಳನ್ನು ಕರ್ಕೊಂಡು ಬನ್ನಿ, ಅವಳಿಗೆ ಆಯುಷ್ಯ ತೀರಿದೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಯಮ ಭಟ್ರು ಭೂಮಿಗೆ ಬಂದರು. ಬಂದು ಮಂದಾರ ಪುಷ್ಪನ ಹತ್ರ ಹೋಗಿ ಮಂದಾರ ಪುಷ್ಪ ಅಂತ ಕರೀತಾರೆ ಹೊರಗಡೆ ನಿಂತ್ಕೊಂಡು. ಹಾಂ ಹಾಂ ಇಲ್ಲ. ಮತ್ತೆ ಮಂದಾರ ಪುಷ್ಪ ಅಂತ ಜೋರಾಗಿ ಕರೀತಾರೆ. ಹಾಂ ಹಾಂ ಬರಲೇ ಇಲ್ಲ. ಆಮೇಲೆ ಇನ್ನೊಂದು ಸರಿ ಮಂದಾರ ಪುಷ್ಪ ನಿನ್ನ ಆಯುಷ್ಯ ತೀರಿದೆ, ನಾವು ಯಮ ಭಟರು ಬಂದಿದ್ದೇವೆ, ನಿನ್ನನ್ನು ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಪಟ್ಟ ಅವಳಿಗೆ ಇದಾಗಿ ಮೊಬೈಲಲ್ಲೇ ಬಿಟ್ಟು ಮೊಬೈಲ್ ನೋಡ್ತಾನೆ ಇರ್ತಾಳೆ ಯಾವಾಗಲೂ. ಅದು ಎರಡು ಸರಿ ಕರೆದ್ರು ಅದೇ ಯೋಚನೆ ಅನಿಸ್ಬಿಟ್ಟು ಅವಳಿಗೆ ಈ ಕಡೆ ಯೋಚನೆಯೇ ಇರಲ್ಲ. ಅಷ್ಟೊತ್ತಿಗೆ ಅವಳು ಎಂತ ಮಾಡ್ತಾಳೆ, ಕರೆದ ತಕ್ಷಣವೇ ಸರಿ ಮೊಬೈಲಲ್ಲಿ ಬಿಟ್ಟು ಹೇಳ್ತಾಳೆ ಅವ್ರ ಹತ್ರ, ಯಮ ಭಟರೇ ನನ್ನನ್ನು ಕರ್ಕೊಂಡು ಹೋಗಬೇಡಿ, ಯಾಕೆಂದರೆ ನೋಡಿ ಅಲ್ಲಿ ಅತ್ತೆ ನೋಡಿ, ಅವರಿಗೆ ವಯಸ್ಸಾಗಿದೆ, ಏನು ಕೆಲಸ ಮಾಡೋಕ್ಕಾಗಲ್ಲ, ಅಡುಗೆ ಎಲ್ಲ ನಾನೇ ಮಾಡಬೇಕು, ಅವ್ರಿಗೇನು ಮಾಡೋಕ್ಕಾಗಲ್ಲ ಅಂತ ತೋರಿಸ್ತಾಳೆ. ಪಾಪ ಅತ್ತೆ ಹಾಸಿಗೆಲ್ಲೇ ಇರ್ತಾರೆ, ಅಲ್ಲೇ ಸೇವೆ ಮಾಡಬೇಕು ಅವಳು ಮಂದಾರ ಪುಷ್ಪ. ಪಾಪ ಅನ್ನಿಸುತ್ತೆ ಯಮ ಭಟ್ರಿಗೆ. ಮತ್ತು ಆ ಕಡೆ ಕರ್ಕೊಂಡೋಗಿ ತೋರಿಸ್ತಾಳೆ, ನೋಡಿ ನಮ್ಮ ಮಾವ ಅವ್ರಿಗೆ ಕಣ್ಣು ಕಾಣಲ್ಲ, ಅವ್ರಿಗೆ ಊಟನೂ ನಾನೇ ಮಾಡಿಸ್ಬೇಕು, ಏನೂ ಮಾಡೋಕ್ಕಾಗಲ್ಲ, ಪಾಪ ಅವ್ರ ಸೇವೆನೂ ನಾನು ಮಾಡ್ತಾಯಿದ್ದೀನಿ, ನನ್ನ ಕರ್ಕೊಂಡು ಹೋದರೆ ಇವರಿಗೆಲ್ಲ ಯಾರ ಗತಿ, ನಮ್ಮನೆಯವರು ಬೆಳಗ್ಗೆ ಕೆಲಸಕ್ಕೆ ಹೋದರೆ ಬರೋದು ಸಂಜೆ ಆಗುತ್ತೆ, ಹಾಗಾಗಿ ನಾನೇ ಅವ್ರ ಸೇವೆ ಎಲ್ಲ ಮಾಡಬೇಕು, ಯಮ ಭಟ್ಟರೇ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಬಿಡಿ ಅಂತ ಹೇಳ್ತಾಳೆ. ಸರಿ ಯಮ ಭಟ್ರಿಗೆ ಪಾಪ ಅನಿಸುತ್ತೆ. ಸೀದಾ ಹೋಗಿ ಯಮನ ಹತ್ರ ಹೋಗಿ ಹೇಳ್ತಾರೆ, ಯಮರಾಯ. ಅವಳು ಹೇಳೋದು ನೋಡಿದರೆ ಪಾಪ ಅನ್ನಿಸ್ತು ನಮಗೆ. ಅವಳು ಬರೀ ಇದು ಸೇವೆನೂ ಮಾಡ್ತಾಯಿದ್ದಾಳೆ, ಹಾಗಾಗಿ ಅತ್ತೆ ಮಾವನ ಸೇವೆನೂ ಮಾಡೋದ್ರಿಂದ ಅಲ್ಲಿ ಯಾರೂ ಇಲ್ಲ, ನಾವು ಕರ್ಕೊಂಬಂದುಬಿಟ್ರೆ ನಮಗೆ ಪಾಪ ಅನ್ನಿಸ್ತು, ಅದಕ್ಕಾಗಿ ಬಿಟ್ಟು ಬಂದಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಯಮ ಹೇಳ್ತಾನೆ, ಹಾಗೆಲ್ಲ ಬಿಡೋಕ್ಕಾಗಲ್ಲ, ಯಾಕೆಂದರೆ ಅವಳಿಗೆ ಆಯುಷ್ಯ ತೀರಿದೆ, ಈಗಾಗಲೇ ನಾವು ಅವಳಿಗೆ ಟೈಮ್ ಕೊಟ್ಟಿದ್ದೇ ಹೆಚ್ಚು, ಒಂದು ಸರಿ ಆಯುಷ್ಯ ತೀರಿ ಅವಳನ್ನು ಇಷ್ಟರೊಳಗೆ ನಾವು ಕರ್ಕೊಂಬರ್ಬೇಕಾಗಿತ್ತು, ಆಯುಷ್ಯ ತೀರಿ ಅವಳ ಅತ್ತೆ ಮಾವನ ಸೇವೆ ಎಲ್ಲ ಮಾಡೋದ್ರಿಂದನೇ ಅವಳು ಹೆಚ್ಚಿಗೆ ಅವಳಿಗೆ ನಾವು ಕಾಲಾವಕಾಶನೂ ಕೊಟ್ಟಿದ್ವಿ, ಹಾಗಾಗಿ ಇನ್ನೂ ಸಹ ಅವಳನ್ನು ಬಿಡೋಕ್ಕಾಗೋದಿಲ್ಲ. ಇಷ್ಟರೊಳಗೆ ಅರ್ಧ ಆಯುಷ್ಯದಲ್ಲೇ ಅವಳನ್ನ ಕರ್ಕೊಂಬರ್ಬೇಕಾಗಿತ್ತು. ಆದರೆ ಅವಳು ಸೇವೆಯೆಲ್ಲ ಪರಿಗಣಿಸಿ ನಾವು ಅಲ್ಲಿಂದ ಬಿಟ್ಟಿದ್ದೀವಿ ಅಲ್ಲೆಯ, ಹಾಗಾಗಿ ಈ ಸರಿ ಬಿಡೋ ಹಾಗಿಲ್ಲ, ಹೋಗಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಯಮ ಭಟ್ರು ಬರ್ತಾರೆ. ಬಂದರು ಅದೇ ಥರ ಪಾಪ ಅವಳು ತೋರಿಸ್ತಾಳೆ, ನೋಡಿ ಅತ್ತೆ ಮಾವನ ನೋಡಿ ಇದೇ ಕಾರಣ ಹೇಳ್ತಾಳೆ. ಆದರೆ ಯಮ ಭಟ್ರು ಒಂದು ಸರಿ ಯೋಚನೆ ಮಾಡ್ತಾರೆ, ತಗೊಂಡು ಹೋಗ್ಲಿಕ್ಕೆ ಏನಾದರೂ ಒಂದು ಕಾರಣ ಬೇಕು, ಇವಳನ್ನು ಮಂಚದಿಂದ ಬಿದ್ಲು ಅಂತ ಮಾಡೋದು ಅಥವಾ ಮೊಬೈಲ್ ಸ್ಫೋಟ ಆಯಿತು ಅಂತ ಮಾಡೋದು, ಏನಾದರೂ ಒಂದು ಮಾಡೋಣ ಅಂತ ನೋಡಿದರೆ ಹಾಂ ಅದರಲ್ಲೂ ಅವಳು ಜಾಗ್ರತೆ ಅಂದರೆ ಜಾಗ್ರತೆ. ಆ ಮಂದಾರ ಪುಷ್ಪ ಏನಿರ್ತಾಳೆ, ಮೊಬೈಲ್ 100% ಚಾರ್ಜ್ ಆಗೋ ತನಕನೂ ಇಡಲ್ಲ ಅದರೊಳಗೆ, ಯಾಕೆಂದರೆ ಬೇಗ ತೆಗೆದುಬಿಡ್ತಾಳೆ. ಮಂಚದಿಂದ ಬಿದ್ಲು ಅನ್ನೋಕ್ಕೂ ಅಲ್ಲೂ ಜಾಗ್ರತೆ ಮಾಡ್ತಾಳೆ. ಹಾಗಾಗಿ ಕಾರಣನೇ ಸಿಗಲ್ಲ. ಮತ್ತಿನ್ನು ಸ್ವಲ್ಪ ದಿನ ಇದ್ದು ಮತ್ತೆ ವಾಪಸ್ ಹೋಗ್ತಾರೆ ಯಮನ ಹತ್ರ. ಯಮರಾಜ ಯಮರಾಜ ಅವಳನ್ನು ಕರ್ಕೊಂಬರಕ್ಕೆ ನಮ್ಮ ಹತ್ರ ಆಗ್ತಾನೇ ಇಲ್ಲ, ಯಾಕೆಂದರೆ ಅವಳು ಕೇಳಿದರು ಬರೋದಿಲ್ಲ, ಆದರೆ ಈ ಥರ ಏನಾದ್ರು ಕಾರಣ ಕೊಡ್ತಾರೋಣ ಅಂತ ನೋಡಿದರೆ ಅದು ಯಾವುದಕ್ಕೂ ಸಿಗೋದಿಲ್ಲ. ತುಂಬ ಜಾಣೆ ಇದ್ದಾಳೆ ಆ ಮಂದಾರ ಪುಷ್ಪ ಅನ್ನೋಳು, ಹಾಗಾಗಿ ನಮ್ಮ ಹತ್ರ ಆಗಲ್ಲ ಅಂತ ಯಮರಾಯನ ಹತ್ರ ಕೇಳ್ಕೊಳ್ತಾರೆ ಭಟರು. ಸರಿ, ಯಮರಾಯ ತಾನೇ ಬರ್ತಾನೆ. ತಾನು ಬಂದು ಅಲ್ಲಿ ನೋಡ್ತಾನೆ ಅವಳ ಹತ್ರ, ಮಂದಾರ ಪುಷ್ಪ ನಿನ್ನ ಆಯುಷ್ಯ ತೀರಿದೆ, ನಾನು ಯಮರಾಜನೇ ಬಂದಿದ್ದೀನಿ ನಿನ್ನನ್ನು ಕರ್ಕೊಂಡು ಹೋಗೋಕ್ಕೆ, ಬಾ ಯಮ ಇದು ಪಾಶ ಹಾಕಿ ನಾವು ಎಳಿತೀವಿ ಅಂತ ಹೇಳ್ತಾಳೆ. ಆವಾಗ ಅವಳೆಂತ ಮಾಡ್ತಾಳೆ ಮಂದಾರ ಪುಷ್ಪ, ಇಲ್ಲ ನನಗೆ ಇದೇ ಥರ ತೋರಿಸ್ತಾಳೆ, ನೋಡಿ ನಾನೆಲ್ಲ ಸೇವೆ ಮಾಡ್ಕೊಂಡು ನಾನು ಮೊಬೈಲ್ ನೋಡೋದು, ಸುಮ್ಮನೆ ನೋಡೋದಿಲ್ಲ, ನಂದೆಲ್ಲ ಕೆಲಸನೂ ಮುಗಿಸ್ಕೊಂಡು ಬೇಗ ಬೇಗ ಮಾಡ್ಕೊಂಡು ನಾನು ಮೊಬೈಲ್ ನೋಡ್ತಾ ಇರ್ತೀನಿ, ಹಾಗಾಗಿ ಎಲ್ಲ ಕೆಲಸನೂ ಮುಗಿದಿದೆ, ಅತ್ತೆ ಸೇವೆ ಮಾವನ ಸೇವೆ ಅಡುಗೆ ಎಲ್ಲ ಮಾಡಿಕೊಂಡು ಇಲ್ಲಿರೋದ್ರಿಂದ ನಾನು ಹೋದರೆ ಈ ಕೆಲಸ ಎಲ್ಲ ಮಾಡೋರು ಯಾರೂ ಇರೋಲ್ಲ, ಹಾಗಾಗಿ ನನ್ನನ್ನು ಬಿಡಿ ಅಂತ ಅಂತಾಳೆ. ಯಮರಾಯ ಯೋಚನೆ ಮಾಡ್ತಾನೆ, ಏನು ಮಾಡೋದಪ್ಪ, ಯಾಕೆಂದರೆ ಆಗ ಈಗ ಸೇವೆ ಮಾಡಿದ್ದಕ್ಕೆ ಅವಳನ್ನು ಬಿಟ್ಟಾಗಿದೆ. ಮತ್ತೆ ಹೇಳ್ತಾನೆ, ಸೇವೆ ಮಾಡಿದ್ರಿಂದ ನಿನಗೆ ಏನು ಅಂತ ಅದ್ರ ಪುಣ್ಯದ ಫಲ ಕೊಟ್ಟಾಗಿದೆ. ನೀನು ತೀರ್ಥಯಾತ್ರೆ ಸಹ ನೀನು ಮಾಡಲಿಲ್ಲ, ಎಲ್ಲೂ ತೀರ್ಥಯಾತ್ರೆ ಮಾಡಿದ್ದು ದಾಖಲೆ ಇಲ್ಲ, ಯಾವ ದೇವಸ್ಥಾನಕ್ಕೆ ಹೋಗಿದ್ದು ದಾಖಲೆ ಇಲ್ಲ. ಅದಕ್ಕೆ ಹೋಗಿದ್ರಾರು ಆ ದೇವರಿಂದ ನಿನಗೆ ಪುಣ್ಯ ತೊಗೊಂಡು ನಾವು ಕೊಡ್ಬೋದಾಗಿತ್ತು, ಇನ್ನಷ್ಟು ಆಯುಷ್ಯನ ಕೊಡ್ಬೋದಾಗಿತ್ತು, ಅದು ಮಾಡಲಿಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಭಟರ ಹತ್ರ ಹೇಳ್ತಾರೆ. ಇವಳು ಲೈಫ್ ಹಿಸ್ಟ್ರಿ ತೆಗೀರಿ, ಯಾವುದಾದ್ರೂ ದೇವಸ್ಥಾನಕ್ಕೆ ಯಾವುದಕ್ಕಾದ್ರೂ ಹೋಗಿದ್ದ ದಾಖಲೆ ಇದ್ದರೆ ಅವಳನ್ನು ಬಿಡ್ಬೋದು, ಆ ಪುಣ್ಯದ ಮೇಲಾದರೂ ಸ್ವಲ್ಪ ದಿನ ಬಿಡೋಣ ಅಂತ ಹೇಳಿದಾಗ ಯಮ ಭಟ್ರು ನೋಡ್ತಾರೆ, ಯಾವ ದೇವಸ್ಥಾನಕ್ಕೂ ಹೋಗಿದ್ದು ದಾಖಲೆಯೇ ಇಲ್ಲ, ಎಲ್ಲೂ ಹೋಗಿಲ್ಲ ಅವಳು ಪಾಪ. ಯಾಕೆಂದರೆ ವಯಸ್ಸಾದವ್ರ ಮನೇಲಿದ್ದಾಗ ಅವಳಿಗೆ ಹೋಗೋಕ್ಕೂ ಆಗಲ್ಲ, ಅತ್ತೆ ಮಾವನ ಸೇವೆ, ಮನೆ ಸೇವೆ, ಮನೆ ಕೆಲಸ ಅದೇ ಸರಿಯಾಗತ್ತೆ, ಎಲ್ಲೂ ಹೋಗಿಲ್ಲ. ಇಲ್ಲ, ಎಲ್ಲೂ ಹೋಗಿಲ್ಲ, ಮೊಬೈಲ್ ಹಿಡ್ದಿದ್ದು ಅಂದ್ಬಿಟ್ರೆ ಮತ್ತೆ ಬೇರೆ ದಾಖಲೆ ಏನೂ ಇಲ್ಲ, ಎಲ್ಲೂ ಹೋಗಿದ್ದು ಆಗೋದಿಲ್ಲ ಅಂತ ಹೇಳ್ತಾರೆ ಯಮ ಭಟ್ರು. ಯಮ ಇದ್ದನು, ಇಲ್ಲ ನಿನ್ನ ಕರ್ಕೊಂಡು ಹೋಗೇ ಹೋಗ್ತೀವಿ ಇವತ್ತು, ಏನೇ ಆಗಲಿ ಬಿಡೋ ಪ್ರಶ್ನೆಯೇ ಇಲ್ಲ, ನೀ ಹೊರಡು ಅಂತ ಅವಳ ಹತ್ರ ಮಂದಾರ ಪುಷ್ಪನ ಹತ್ರ ಕೇಳ್ತಾನೆ. ಇನ್ನೇನು ಅವನು ತನ್ನ ಇದನ್ನು ಹಾಕಿ ಪಾಷಾಣ ಹಾಕಿ ಎಳಿಬೇಕು ಅನ್ನೋಷ್ಟೊತ್ತಿಗೆ ಶಿವ ಪ್ರತ್ಯಕ್ಷ ಆಗ್ತಾನೆ. ಶಿವ ಪ್ರತ್ಯಕ್ಷ ಆದ ತಕ್ಷಣ, ಇಲ್ಲ ಅವಳು ಪುಣ್ಯ ಇದೆ ಅವಳದ್ದು, ಹಾಗಾಗಿ ತಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾನೆ. ಯಮ ಹೇಳ್ತಾನೆ, ಇಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋಗಿದ್ದ ದಾಖಲೆ ಇಲ್ಲ, ಯಾವ ದೇವ್ರ ಸೇವೆ ಮಾಡಿದ್ದು ದಾಖಲೆ ಇಲ್ಲ, ಏನೂ ಪುಣ್ಯ ಇಲ್ಲ, ಹಾಗಾಗಿ ಅವಳನ್ನು ಬಿಡೋಕ್ಕಾಗೋದಿಲ್ಲ, ಅವಳದ್ದು ಆಯುಷ್ ತೀರಿದೆ. ನಾವು ಇದರಲ್ಲಿ ಜಾತಿ ಭೇದ ಏನೂ ಮಾಡೋ ಹಾಗಿಲ್ಲ, ವಯಸ್ಸು ಆಯುಷ್ಯ ತೀರಿದ ವಯಸ್ಸು ಭೇದ ಭಾವ ಯಾವುದ್ರಲ್ಲೂ ಭೇದ ಭಾವ ಮಾಡೋ ಹಾಗಿಲ್ಲ, ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು, ಹಾಗಾಗಿ ಈ ಮಂದಾರ ಪುಷ್ಪನ ನಾವು ತಗೊಂಡು ಹೋಗಲೇಬೇಕು, ಬಿಡು ಅಂತ ಕೇಳ್ತಾನೆ ಶಿವನ ಹತ್ರ. ಅಷ್ಟೊತ್ತಿಗೂ ಎಂತ ಮಾಡ್ತಾಳೆ ಅವಳು, ಎಂತ ಮಾಡೋದಂತ ಅವಳು ಸುಮ್ಮನೆ ಕೂತಿರ್ತಾಳೆ ಮಂದಾರ ಪುಷ್ಪ. ಶಿವ ಹೇಳ್ತಾನೆ, ಇಲ್ಲ, ಹಾಗಾದರೆ ಅವಳು ನನ್ನ ಸ್ಮರಣೆ ಮಾಡ್ತಾಯಿದ್ಲು, ಅವಳು ಮನೆಯಲ್ಲೇ ಇದ್ದು ನನ್ನ ಸ್ಮರಣೆ ಮಾಡ್ತಾಯಿದ್ಲು, ನೀವು ಬೇಕಾದರೆ ಅವಳು ಮೊಬೈಲ್ ಸರ್ಚ್ ಮಾಡಿ ನೋಡಿ, ಅವಳು My Guna Gaana ಯೂಟ್ಯೂಬ್ ಚಾನಲ್ನಲ್ಲಿ ಹಾಕುವ ಎಲ್ಲ ಶಿವನ ದೇವಸ್ಥಾನಗಳನ್ನು, ಎಲ್ಲ ದೇವಸ್ಥಾನಗಳನ್ನು ನೋಡಿ ಅಲ್ಲಿ ನನ್ನ ನಾಮಸ್ಮರಣೆ ಮಾಡ್ತಾಯಿದ್ಲು ಪ್ರತಿದಿನನೂ. ಅವಳು ಸುಮ್ಮನೆ ಕಾಲ ಕಳೀತಾ ಇರಲಿಲ್ಲ. ಮಲ್ಲಿಕಾರ್ಜುನ ದೇವಸ್ಥಾನ, ಆಮೇಲೆ ಇದ್ರದ್ದು ಮಲ್ಲಿಕಾರ್ಜುನ ದೇವಸ್ಥಾನ, ಆಮೇಲೆ ಅಮೃತೇಶ್ವರ ದೇವಸ್ಥಾನ, ಯಾವುದೇ ಇರ್ಬೋದು, ಕಾಲಭೈರವೇಶ್ವರ ದೇವಸ್ಥಾನ, ಪ್ರತಿಯೊಂದು ಶಂಭುಲಿಂಗೇಶ್ವರ ದೇವಸ್ಥಾನ, ಎಲ್ಲ ದೇವಸ್ಥಾನವೂ ಸಹ ಅವಳು ನೋಡಿದಾಳೆ. ಮಂದಾರ ಪುಷ್ಪ ನೋಡಿದಾಳೆ. ಅವಳು ಅಲ್ಲಿಗೆ ಪ್ರತ್ಯಕ್ಷವಾಗಿ ಹೋಗೋಕ್ಕಾಗದೇ ಇದ್ದರೂ ಸಹ ಮೊಬೈಲ್ನಲ್ಲಿ ಸರ್ಚ್ ಮಾಡಿ ಅದನ್ನೆಲ್ಲವನ್ನು ನೋಡಿ ಅಲ್ಲಿ ನನಗೆ ನನ್ನ ಸ್ಮರಣೆಯಿಂದ ಅವಳು ಪುಣ್ಯವನ್ನು ಪಡ್ಕೊಂಡಿದ್ದಾಳೆ. ಹಾಗಾಗಿ ಅವಳನ್ನು ಬಿಡಲೇಬೇಕು ಅಂತ ಹೇಳ್ತಾನೆ. ಸರಿ, ಯಮನು ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾನೆ. My Guna Gaana ಎಲ್ಲ ದೇವರದ್ದು ದೇವಸ್ಥಾನಗಳು ಇದ್ದಾವೆ. ಅವನಿಗೆ ಸಖತ್ತು ಖುಷಿಯಾಯಿತು ಯಮನಿಗೂ. ಹಾಗಾದರೆ ಹಾಗೇ ಆಗಲಿ, ಇನ್ನು ಅಲ್ಲಿ ಹೋಗೋಕ್ಕೆ ಯಾರಿಗಾಗಲಿಲ್ವ ಅವರೆಲ್ಲರೂ ಸಹ My Guna Gaana, MY my, GUNA Guna, GAANA ಗಾನ, ಎಲ್ಲರೂ ಸಹ ಮೈ ಗುಣಗಾನದ ಮೂಲಕ ನೋಡಿ ಅಲ್ಲಿ ಮನಸಾರೆ ದೇವರನ್ನು ಸ್ಮರಣೆ ಮಾಡಿಕೊಂಡ್ರೆ ನಾವು ಅವರಿಗೆ ಪುಣ್ಯವನ್ನು ಕೊಡ್ತೀವಿ ಅಂತ ಹೇಳಿದಾಗ ಎಲ್ರಿಗೂ ಖುಷಿಯಾಗತ್ತೆ. ಶಿವನಿಗೂ ಖುಷಿಯಾಗತ್ತೆ, ಯಮನಿಗೂ ಖುಷಿಯಾಗತ್ತೆ. ಮಂದಾರ ಪುಷ್ಪ ಸಹ ತುಂಬ ಖುಷಿಯಿಂದ ಆರಾಮಾಗಿ ಇರ್ತಾಳೆ. ಆತ್ಮೀಯರೇ, ಕೇಳಿದ್ರಿ ಅಲ್ವಾ? ಇದು ನಾನೇ ಬರೆದಿದ್ದ ಕತೆ. ಎಲ್ಲರೂ ಕೇಳಿ ಖುಷಿಯಾಗಿರಿ, ಸಂತೋಷವಾಗಿರಿ, ನಗ್ನಗ್ತಾ ಇರಿ. Thank you.